ಇನ್ನು ಸಿನಿಮಾ ಸ್ಟೈಲ್ನಲ್ಲಿ Kalaburagi ಯಲ್ಲಿ ಚಿನ್ನದಂಗಡಿಯ ರಾಬರಿ ಆಗಿದೆ. Kalaburagi ಯ ಸರಾಫ್ ಬಜಾರ್ನಲ್ಲಿ ನಡೆದಿರುವಂತಹ ದರೋಡೆ ಇದು. ಮಾಲಿಕ್ ಜುವೆಲರ್ಸ್ನಲ್ಲಿ ಗನ್ ಹಿಡಿದು ಹಾಡಹಗಲೇ ರಾಬರಿ ಆಗಿದೆ. Kalaburagi ಯ ಸರಾಫ್ ಬಜಾರ್ನಲ್ಲಿ ಮಾಲಿಕ್ ಜುವೆಲರ್ಸ್ನಲ್ಲಿ ಗನ್ ಹಿಡಿದು ಹಾಡಹಗಲೇ ರಾಬರಿ ಮಾಡಿದ್ದಾರೆ. ಏಕಾಏಕಿ ಅಂಗಡಿಗೆ ನುಗ್ಗಿ ನಾಲ್ವರ ತಂಡ, ಆ ಗ್ಯಾಂಗ್ ದರೋಡೆ ಮಾಡಿದೆ. Kalaburagi ನಗರ ಪೊಲೀಸ್ ಆಯುಕ್ತರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಆ ಅಂಗಡಿಯಲ್ಲಿದ್ದ ಲಕ್ಷಾಂತರ ಮೌಲ್ಯದ ಚಿನ್ನಾಭರಣಗಳ ಲೂಟಿಯಾಗಿದೆ. ಸಿನಿಮೀಯ ಸ್ಟೈಲ್ನಲ್ಲಿ ಚಿನ್ನದಂಗಡಿ ರಾಬರಿ ಆಗಿರೋದು. ಮಾಲಿಕ್ ಜುವೆಲರ್ಸ್ನಲ್ಲಿ ಹಾಡಹಗಲೇ ನಡೆದಿರುವಂತಹ ದರೋಡೆ ಇದು. ಗನ್ ಹಿಡಿದು ಬಂದ್ರು, ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳಿವೆ. ಹಾಡಹಗಲೇ ಈ ರೀತಿ ಬಂದಂತಹ ಗ್ಯಾಂಗ್ ಗನ್ ಹಿಡ್ಕೊಂಡು ಬಂದಿದ್ದಾರೆ, ಹೆದರಿಸಿದ್ದಾರೆ. ಲಕ್ಷಾಂತರ ಮೌಲ್ಯದ ಚಿನ್ನಾಭರಣವನ್ನ ಲೂಟಿ ಮಾಡಿ ಪರಾರಿಯಾಗಿದ್ದಾರೆ. ಏಕಾಏಕಿ ಅಂಗಡಿಗೆ ನುಗ್ಗಿರೋದು. ಈ ಚಿನ್ನದಂಗಡಿ ರಾಬರಿ ನೋಡಿ ಸ್ಥಳೀಯರು ಬೆಚ್ಚಿ ಬಿದ್ದಿದ್ದಾರೆ. TV9ಗೆ ದರೋಡೆ ಬಗ್ಗೆ ಇಂಚಿಂಚು ವಿವರಣೆ ಕೊಟ್ಟರು ಪ್ರತ್ಯಕ್ಷದರ್ಶಿ. ದರೋಡೆಯಾದ ಬಳಿಕ ಅಂಗಡಿ ಮಾಲೀಕ ಕಿರ್ಚ್ಕೊಂಡ್ರು. ನಾನು ಹೋಗೋ ಅಷ್ಟರಲ್ಲಿ ದರೋಡೆಕೋರರು ಎಸ್ಕೇಪ್ ಆದ್ರು. ದರೋಡೆಕೋರರು ಅಂಗಡಿ ಮಾಲೀಕನ ಕೈಕಾಲ್ ಕಟ್ ಹಾಕಿದ್ರು, ಬಾಯಿಗೆ ಸೆಲ್ಲೋ ಟೇಪ್ ಹಾಕಿದ್ರು ಅಂತ ಹೇಳಿದ್ದಾರೆ. ಆ ಪ್ರತ್ಯಕ್ಷದರ್ಶಿ ಹೇಳಿಕೆ ಏನು ಕೇಳೋಣ ಬನ್ನಿ.
ಸರ್, ಈಗ ಎಷ್ಟು ಗಂಟೆಗೆ ಈ ಘಟನೆ ಆಯಿತು ಎಕ್ಸಾಕ್ಟ್ ಅಂತ?
12:30, 12, 12, 12:20, 12, 1 ಗಂಟೆ ಒಳಗೆ ಅಂದ್ಕೊಳ್ಳಿ. 12:40, 12:30. ಹಾಂ, ಅವಾಗ ಯಾಕೆಂದರೆ ನಾನು ಕೆಳಗಡೆ ಹೋಗಿದ್ದು ನೋಡಲಿಲ್ಲ ಅವ್ರಿಗೆ. ನಾನು ಇಲ್ಲಿ ಕೂತಿದ್ದೆ, ನಮ್ಮ ಸಿಸ್ಟಮ್ ವರ್ಕ್ ಇಲ್ಲಿ. ನಮ್ಮ ಮ್ಯಾನೇಜರ್ ಇಲ್ಲಿ ಕೂತಿದ್ದರು. ಅವನಲ್ಲಿ ಮೇಲ್ಗಡೆಯಿಂದ ಚೀರ್ದು ಅವನು ಏನಂತ ಕೇಸಿ ಲೂಟು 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 ಅಂತ ಹೇಳಿದೆ. ನಾನಂದೆ ಏನಾಯ್ತು, ನಾನು ಮ್ಯಾಗ ಹೋದೆ. ಮ್ಯಾಗ ಹೋದ ತಕ್ಷಣ ಅವ್ನು ಬಿದ್ದಿದ್ನಲ್ಲಿ. ಅಲ್ಲಿ ಶಟ್ರು ಬಂದ್ ಮಾಡಿ ಇದ್ನಲ್ಲ, ಹೊರಗೆ ಬಂದು ಬಿದ್ದಿದ್ದ ಅವನು. ಬಿದ್ದ ತಕ್ಷಣ ಏನಾಯಿತು ಅಂದ ಬಳಕೆ ಕೈಗೆ ಮತ್ತು ಕಾಲಿಗೆ ಕಟ್ಟಿದ್ರು ಅವನಿಗೆ. ಕೈಗೆ ಕಾಲಿಗೆ ಕಟ್ಟಿದೆ, ಬಟ್ ಫೋಟೋ ಏನು ತೊಗೊಂಡಿಲ್ಲ. ಬಟ್ ಕೈಗೆ ಮತ್ತು ಕಾಲಿಗೆ ಕಟ್ಟಿ ತೆಗೆದೆ, ಮತ್ತು ಒಂದು ಸೆಲ್ಲೋ ಟೇಪ್ ಹಚ್ಚಿದ್ರು ಬಾಯಿಗೆ ಅವನಿಗೆ, ಅದು ತೆಗೆದೆ. ಅದು ತಕ್ಷಣ ಮತ್ತೆ ಕೆಳಗೆ ಇಳಿದು ಓಡೋ ಹೋಗುವಾಗ ಅವರು ಹೋಗ್ಬಿಟ್ರು ಅಷ್ಟವರೆಗೂ. ಹಾಂ.
ಅಲ್ಲ, ನೀವು ಹೋದಾಗ ನೋಡಿದಾಗ ಅವ್ರು ಅನ್ಕಾನ್ಸಿಯಸ್ ಇದ್ರೆ ಹೇಗಂತ?
ಹಾಂ, ಅನ್ಕಾನ್ಷಿಯಸ್ ಇದ್ದರು ಅವರು. ಹಾಂ, ಅಂದರೆ ಬಾಯಿಗೆ ಪಟ್ಟಿ ಹಾಕಿ ಸೆಲ್ಲೋ ಟೇಪ್ ಮೆತ್ತಿದ್ರು ಅವ್ರಿಗೆ. ಹಾಂ.
ಆ ಚೀರಾಟ ಕೇಳಿ ಹೋಗಿದ್ರಿ ನೀವು?
ಹಾಂ, ಚೀರಾಟ ಕೇಳಿದೆ ಅಂದರೆ ಬಾಯಿಗೆ ಪಟ್ಟಿದ್ರೆ ಅದು ಏನೋ ಒಂಥರ ಅಂತ ಅವ್ರು ಇಲ್ಲಿ ಬಂದಿದ್ರು, ಅದು ತುದಿಗಲ್ಲಿ ಬಂದಿದ್ರು. ನಾನಂದೆ ಹಿಂಗೆ ಹಿಂಗೆ ಬಿದ್ದಾನ ಅಂತ ನಾನಂದೆ. ಬಟ್ ಏನೋ ಒಂದು ರೀಸನ್ ಅಂತ ಹೇಳಿ ನಾನೇನು ಮಾಡಿದೆ, ಮೇಲ್ಗಡೆ ಹೋದೆ. ಮೇಲ್ಗಡೆ ಹೋಗಿದ ತಕ್ಷಣ ಏನು ಮಾಡಿದ್ರೆ ಆವಾಗ ಅವರು ಹೇಳಿದ್ರು ಹಿಂಗಂತ ಕೇಸಿ. ನಾನಂದೆ ಮತ್ತು ಅದು ಏನಂತಾರೆ, ಕೈಗೆ ಕಟ್ಟಿದ್ರು ಹಗ್ಗ, ಕಾಲಿಗೆ ಕಟ್ಟಿದ್ರು ಹಗ್ಗ, ಅದು ತೆಗೆದೆ. ಮತ್ತು ಬಾಯಿ ಬಿಚ್ಚಿದ್ರು. ಆದ ತಕ್ಷಣ ಮತ್ತು ನಮ್ಮ ಮ್ಯಾನೇಜರ್ ಬಂದಿದ್ದರು, ಅವ್ರು ಹೊಡೆದ್ರು. ಮತ್ತು ನಾನು ಕೆಳಗೆ ಹೋಗುವಾಗ ಅವ್ರು ಅಷ್ಟೊತ್ತಿಗೆ ಹೋಗ್ಬಿಟ್ಟಿದ್ರು ಅವರು. ಮತ್ತು ಕಾಲ್ ಮಾಡಿ ಎಲ್ಲ ಪೊಲೀಸ್ ಗೀಲೀಸ್ ಅದು ಬಂತಂತ ತುಂಬ ಹೆದರಿಕೆ ಆಗುತ್ತೆ ಸರ್. ಅಲ್ಲ, ಇಲ್ಲೆಲ್ಲ ಇದ್ದೀವಿ, ಜನ ಬರ್ತಾರೆ ಹೋಗ್ತಾರೆ ಅಂದು ಇಷ್ಟೊಂದು ಹಿಂಗಂದರೆ ಅದು ತುಂಬ ಹೆದರಿಕೆ ಆಗುತ್ತೆ ಅಂತ. ಮಾರ್ನಿಂಗ್ ಟೈಮ್ ಎಲ್ಲ ಬಿಸ್ನೆಸ್ಗೆ ಬರೋ ಟೈಮ್ ಇದು. 10 ಗಂಟೆಗೆ 11 ಗಂಟೆ ಎಲ್ಲ ಆಫೀಸ್ಗೆ ಬರೋರು, ಅಂಗಡಿ ಓಪನ್ ಮಾಡೋರು. ಆದ್ರೆ ಆ ಟೈಮಿಗೆ ಅಂದರೆ ಒಂದು ಶಾಕ್ ಆಗ್ತದೆ ಅಂತ ತಗೊಳ್ಳಿ.
ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ದತ್ತಾತ್ರೇಯ ಪಾಟೀಲ್, TV9, Kalaburagi.